ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಏಪ್ರಿಲ್ ತಿಂಗಳಿನಲ್ಲಿ ಬರುವಂತಹ ಕಟಕ ರಾಶಿಯ ಶುಭ ಫಲದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸಮಾಜದಲ್ಲಿ ತನ್ನೆಲ್ಲ ಕೆಲಸಗಳನ್ನು ಸ್ವಚ್ಛವಾಗಿ ಮಾಡುವಂತಹ ಈ ಕಟಕ ರಾಶಿಗೆ ಉತ್ತಮವಾದಂತಹ ಒಂದು ಫಲವಾಗಿ ಈ ಏಪ್ರಿಲ್ ತಿಂಗಳಿನಲ್ಲಿ ಕಾಣಬಹುದು. ರಾಶಿಗೆ ರಾಶಿಯ ಅಧಿಪತಿ ಚಂದ್ರನು ಸ್ವಕ್ಷೇತ್ರದಲ್ಲಿ ಇರುವ ಕಾರಣ ತನ್ನ ಎಲ್ಲ ಕೆಲಸ ಕಾರ್ಯಗಳಿಗೆ ಜಯ ಬರಲಿದೆ. 11ನೇ ಸ್ಥಾನದಲ್ಲಿ ಗುರು ಲಾಭವಾಗಿ ನಿಂತು ಅನೇಕ ಕಾರ್ಯಗಳನ್ನು ಇವರಿಗೆ ಲಾಭದಾಯಕವಾಗಿ ಮಾಡಿಕೊಡಲಿದ್ದಾನೆ. ಹೊಸ ಉದ್ಯೋಗ, ಶಿಕ್ಷಣ ಹಾಗೂ ಇನ್ನಿತರ ಸೌಲಭ್ಯಗಳನ್ನು ಅತಿ ಹೆಚ್ಚಾಗಿ ಕೊಡುವಂತಹ ಈ ಗುರುವಿನ ದೃಷ್ಟಿಯಿಂದ ಈ ಏಪ್ರಿಲ್ ತಿಂಗಳಿನಲ್ಲಿ ಇವರಿಗೆ ಅತಿ ಹೆಚ್ಚು ಲಾಭವನ್ನು ಸಿಗಲಿದೆ. 8ನೇ ಸ್ಥಾನದಲ್ಲಿ ಶನಿ ಹಾಗೂ ರವಿ ಇರುವ ಕಾರಣ ಈ ಶನಿ ಮತ್ತು ರವಿಯ ಒಂದು ಗ್ರಹಗಳ ಶಾಂತಿ ಮಾಡಿಸುವುದು ಉತ್ತಮವಾಗಿರುತ್ತದೆ. 9ನೇ ಸ್ಥಾನದಲ್ಲಿ ಶುಕ್ರನು ಹಾಗೂ ಬುಧ, ರಾಹು ಇರುವ ಕಾರಣ ಭಾಗ್ಯದಲ್ಲಿ ಬಂಗಾರವಾಗುವಂತಹ ವೇಳೆಯಾಗಿರುತ್ತದೆ. ಇವರಿಗೆ ಅದೃಷ್ಟವಾದ ವಾರ ಬುಧವಾರ, ಅದೃಷ್ಟವಾದ ಸಂಖ್ಯೆ 2, ಅದೃಷ್ಟವಾದ ಬಣ್ಣ ಹಸಿರು ಬಣ್ಣ. ಪರಿಹಾರ: ಈ ಏಪ್ರಿಲ್ ತಿಂಗಳಿನಲ್ಲಿ ತಾಯಿಯ ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಮಾಡಿದರೆ ಕಟಕ ರಾಶಿಗೆ ಅತಿ ಹೆಚ್ಚು ಲಾಭವನ್ನು ಸಿಗಲಿದೆ. ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಸಿಂಹರಾಶಿಯ ಬಗ್ಗೆ ತಿಳಿಸಿಕೊಡ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.